ಗೆಲ್ಲಬೇಕು ಅನ್ನೋ ಹಠವಾದಿಗಳಿಗೆ ನನ್ನ ಕಡೆದೊಂದು ಸಲ್ಯೂಟ್. ಯಾಕಂದ್ರೆ ಒಂದಲ್ಲ ಒಂದು ದಿನ ಎಲ್ಲರೂ ಗೆಲ್ಲವ್ರೆ. ಬುದ್ಧಿ ಇರೋನು ಶಕ್ತಿ ಇರೋನು ಒಂದು ಸಮಯದಲ್ಲಿ ಗೆಲ್ಲದೇ ಇರ್ಬೋದು, ಆದ್ರೆ ಗೆಲ್ತೀನಿ ಅನ್ನೋ ಯೋಚನೆ ಇರೋನು ಸೋತ ಇತಿಹಾಸವೇ ಇಲ್ಲ. ಎಲ್ಲವೂ ಶುರುವಾಗೋದು ಯೋಚನೆಯಿಂದಾನೆ, ಎಲ್ಲವೂ ಮುಗಿದು ಹೋಗೋದು ಕೂಡ ಯೋಚನೆಯಿಂದಾನೆ. ಆ ಯೋಚನೆ ಬೇರೆ ಯಾರಿಂದನೂ ಶುರುವಾಗಲ್ಲ, ನಮ್ಮಿಂದಾನೆ, ನಮ್ಮ ಸಂದರ್ಭಗಳ ಜೊತೆಗೇನೆ ಅದು ಶುರುವಾಗೋದು. ಇಲ್ಲಿ ಒಂದು ಚಿಕ್ಕದಾಗಿರೋ ಕತೆ, ನಾವು ಹೇಗೆ ಯೋಚನೆ ಮಾಡ್ತೀವಿ, ಯೋಚನೆ ಮಾಡಿ ಹೇಗೆ ಮಾತಾಡ್ತೀವಿ, ಅದರಿಂದ ಯಾವ ರೀತಿ ನಮ್ಮ ಜೀವನ ಬದಲಾಗುತ್ತೆ ಅನ್ನೋದನ್ನ ಈ ಕತೆ ತಿಳಿಸುತ್ತೆ. ಒಂದು ಸಣ್ಣದಾಗಿರೋ ಊರಲ್ಲಿ ಒಬ್ಬ ವ್ಯಕ್ತಿ ವಾಸಿಸ್ತಾ ಇದ್ದ. ಅವನ ಮನೆ ಪಕ್ಕದಲ್ಲಿ ಒಂದು ಅರಣ್ಯ ಪ್ರದೇಶವಿತ್ತು. ಪ್ರತಿದಿನ ಅಲ್ಲಿಗೆ ಹೋಗ್ತಾ ಇದ್ದ. ಸ್ವಲ್ಪ ಸಮಯದವರೆಗೂ ಅಲ್ಲೇ ಕುಳಿತು ವಾಪಸ್ ಬರ್ತಾ ಇದ್ದ. ಪ್ರತಿ ದಿನದ ಹಾಗೆ ಬೆಳಿಗ್ಗೆ ಹೋಗ್ತಾ ಇರುವಾಗ ಹಿಂದ್ಗಡೆಯಿಂದ ಅವನ ಸಣ್ಣದಾಗಿರೋ ಮಗು ಬಂದು ಅವನ ಕೈ ಹಿಡಿದು ಬಿಡುತ್ತೆ. ನಾನು ಬರ್ತೀನಿ ಅಪ್ಪ ನಿನ್ ಜೊತೆ. ಆಗ ಸ್ವಲ್ಪ ತಂದೆ ತಿಳಿ ಹೇಳ್ದ, ಅಲ್ಲಿರುವ ರಸ್ತೆ ಅಷ್ಟೊಂದು ಸರಿಯಿಲ್ಲ, ನೀನು ನನ್ನ ಜೊತೆ ನಡಿಯಕ್ಕಾಗಲ್ಲ, ನೀನು ನನ್ನ ಜೊತೆ ಬರೋದು ಬೇಡ. ಆದ್ರೆ ಮಗನ ಹಠದ ಮುಂದೆ ಅಪ್ಪ ಅವನನ್ನ ಕರ್ಕೊಂಡು ಹೋಗ್ಬೇಕಾಯ್ತು. ತಂದೆ ಮಗ ಅರಣ್ಯದಲ್ಲಿ ಹೋಗೋದಕ್ಕೆ ಶುರು ಮಾಡಿದ್ರು. ತಂದೆ ಮಗನ ಕೈಯನ್ನ ಗಟ್ಟಿಯಾಗಿ ಹಿಡಿದ. ಎಡಗಡೆ ದಟ್ಟವಾದ ಮರಗಳಿದ್ರೆ ಬಲಗಡೆಯಲ್ಲಿ ದೊಡ್ಡ ಗಾತ್ರದ ಬಂಡೆ ಕಲ್ಲುಗಳು. ಇವರಿಬ್ಬರು ಆ ಅರಣ್ಯದ ತುದಿಗೆ ಹೋಗಿ ಮುಟ್ಟಬೇಕು ಅನ್ನೋದ್ರಲ್ಲಿ ಒಂದು ದೊಡ್ಡದಾಗಿರೋ ಬಂಡೆಗಲ್ಲು ರಸ್ತೆ ಮೇಲಿರುತ್ತೆ. ತಂದೆ ಪ್ರತಿದಿನ ಹೋಗ್ತಾ ಇದ್ದ. ಅಲ್ಲಿ ಬಂಡೆಗಲ್ಲು ಇದೆ ಅಂತ ಅವನಿಗೆ ಮೊದಲೇ ಗೊತ್ತಿತ್ತು. ತಂದೆ ಸರಳವಾಗಿ ಹೊರಟು ಬಿಡ್ತಾನೆ. ಆದ್ರೆ ಮಗನ ಜ್ಞಾನ ಬೇರೆ ಕಡೆ ಇರೋದ್ರಿಂದ ತನ್ನ ಮೊಳಕಾಲು ಆ ದೊಡ್ಡದಾಗಿರೋ ಕಲ್ಲಿಗೆ ಬಡಿದು ಬಿಡುತ್ತೆ. ಆಗ ಆ ಮಗು ನೋವಿನಿಂದ ಆ ಅಂತ ಕಿರಿಚಿ ಬಿಡ್ತಾನೆ. ಯಾವಾಗ ಅವನು ಕಿರಿಚಿ ಬಿಡ್ತಾನೋ ಅವನ ಆ ಧ್ವನಿ ಅರಣ್ಯದಲ್ಲಿ ಪ್ರತಿಧ್ವನಿ ಆಗೋದಕ್ಕೆ ಶುರು ಆಯ್ತು. ಇದಕ್ಕಿಂತ ಮೊದಲು ಆ ಹುಡುಗ ತನ್ನ ಮಾತಿನ ಪ್ರತಿಧ್ವನಿಯನ್ನ ಕೇಳಿರ್ಲಿಲ್ಲ. ಅವನಿಗೆ ಇದು ತಿಳಿಲೇ ಇಲ್ಲ ಏನಾಗ್ತಾ ಇದೆ ಅಂತ. ಸ್ವಲ್ಪ ಗಾಬರಿಯಾಗಿ, ನನಗ್ಯಾರೋ ಅವಮಾನ ಮಾಡ್ತಿದ್ದಾರೆ, ನನ್ನ ಕಣ್ಮುಂದೆ ಬರದೆ ನನ್ನ ಅಸಹ್ಯ ಮಾಡ್ತಿದ್ದಾರೆ, ಯಾರ್ ನೀನು? ಅವಾಗ ಮತ್ತೆ ಪ್ರತಿಧ್ವನಿ ಕೇಳ್ತಾನೆ. ಸಿಟ್ಟು ಬರುತ್ತೆ, ಯಾರೋ ನನ್ನನ್ನ ಇಷ್ಟೊಂದು ಅವಮಾನ ಮಾಡ್ತಿದ್ದಾರೆ. ಮತ್ತಷ್ಟು ಕೋಪದಿಂದ ಕೇಳ್ತಾನೆ, ನಾನಿನ್ನ ಬಿಡೋದಿಲ್ಲ. ಮತ್ತೆ ಪ್ರತಿಧ್ವನಿ ಕೇಳಿದಾಗ ಹೆದರು ಬಿಡ್ತಾನೆ. ಅವನ ತಂದೆಗೆ ಗೊತ್ತಾಗ್ಬಿಡ್ತು ಇಲ್ಲಿ ಏನ್ ನಡೀತಾ ಇದೆ ಅಂತ. ತನ್ನ ತಂದೆ ಕೈಯನ್ನ ಜೋರಾಗಿ ಹಿಡಿದು ಕೇಳ್ದ, ಯಾರಿದು ನನಗೆ ಇಷ್ಟೊಂದು ತೊಂದರೆ ಕೊಡ್ತಿದ್ದಾರೆ, ಯಾರಿರ್ಬೋದಪ್ಪ, ನನ್ನನ್ನ ಯಾಕೆ ಇಷ್ಟೊಂದು ಹೆದರಿಸ್ತಿದ್ದಾನೆ? ತಂದೆ ಸ್ವಲ್ಪ ಮುಗುಳು ನಗೆಯಿಂದ ಕೂಗಿ ಹೇಳ್ದ, ನಾನ್ ನಿನ್ನನ್ನ ಬಹಳಷ್ಟು ಪ್ರೀತಿಸ್ತೀನಿ. ಈ ಪ್ರತಿಧ್ವನಿ ಕೇಳ್ತಿದ್ದ ಹಾಗೆ ಆ ಹುಡುಗನಿಗೆ ಸ್ವಲ್ಪ ಬೇಸರ ಆಯ್ತು. ಏನಾಗ್ತಾ ಇದೆ ಇಲ್ಲಿ? ಯಾವ ವ್ಯಕ್ತಿ ನನಗೆ ಅವಮಾನ ಮಾಡ್ತಿದ್ದಾನೋ ಅವನೇ ನನ್ನ ತಂದೆಗೆ ಪ್ರೀತಿಸ್ತೀನಿ ಅಂತ ಹೇಳ್ತಿದ್ದಾನೆ. ಆಗ ತಂದೆಗೆ ಪೂರ್ತಿಯಾಗಿ ತಿಳಿದು ಬಿಡ್ತು ನನ್ನ ಮಗನ ಮೈಂಡಲ್ಲಿ ಏನ್ ನಡೀತಾ ಇದೆ ಅಂತ. ಮತ್ತೆ ತಂದೆ ಕೂಗಿ ಹೇಳ್ತಾನೆ, ನೀನು ತುಂಬಾ ಒಳ್ಳೆಯವನಿದ್ದೀಯಾ, ಇದನ್ನ ಕೇಳ್ತಿದ್ದ ಹಾಗೆ ಅವನ ಮಗ ಕೂಡ ಸ್ವಲ್ಪ ನಗೋದಕ್ಕೆ ಶುರು ಮಾಡ್ದ. ಏನಾಗ್ತಾ ಇದೆ ಅಪ್ಪ ಇಲ್ಲಿ? ಅವನ ತಂದೆ ಮಗನಿಗೆ ಹೇಳ್ತಾನೆ, ಯಾವ ಧ್ವನಿಯನ್ನ ನೀನೀಗ ಕೇಳ್ತಾ ಇದೆಯೋ ಅದು ಬೇರೆ ಯಾರ್ದು ಅಲ್ಲ, ನಿನ್ನದೇ ಧ್ವನಿ. ಅರಣ್ಯದಲ್ಲಿ ಪ್ರತಿ ಧ್ವನಿ ಆಗ್ತಾ ಇದೆ, ನಿನಗೆ ನಿನ್ನದೇ ಧ್ವನಿ ಕೇಳ್ತಾ ಇದೆ. ಹೇಗೆ ನೀ ಹೇಳ್ತೀಯೋ ಹಾಗೆ ನಿನಗೆ ಕೇಳಿಸುತ್ತೆ. ನೀನು ಕೋಪದಿಂದ ಹೇಳಿದ್ರೆ ನಿನಗೆ ರಿವರ್ಸಲ್ಲಿ ಕೋಪದ ಮಾತೇ ಬರುತ್ತೆ. ಯಾವಾಗ ನೀವು ಒಳ್ಳೆಯದನ್ನ ಮಾತಾಡ್ತೀಯೋ ಅವಾಗ ರಿವರ್ಸಲ್ಲಿ ಒಳ್ಳೆಯದೇ ಬರುತ್ತೆ. ಕರೆಕ್ಟಾಗಿ ಇದೇ ಥರ ನಮ್ಮ ಜೀವನದಲ್ಲಿಯೂ ಆಗ್ತಾ ಇರುತ್ತೆ. ಹೇಗೆ ನಿಮ್ಮ ಮನಸ್ಸಲ್ಲಿ ಈ ಜೀವನದ ಬಗ್ಗೆ ಯೋಚಿಸ್ತೀರೋ ಈ ಜೀವನ ನಿಮಗಾಗಿ ಹಾಗೇ ಇರುತ್ತೆ. ನಿಮ್ಮ ಮನಸ್ಸಲ್ಲಿ ಈ ಮಾತನ್ನ ಹೇಳ್ತಾ ಇದ್ರೆ ನನ್ನ ಜೀವನ ಕೆಟ್ಟದಾಗಿದೆ, ನಿಜವಾಗಿಯೂ ನಿಮ್ಮ ಜೀವನ ಕೆಟ್ಟದಾಗಿ ಬಿಡುತ್ತೆ. ಆದ್ರೆ ನೀವು ನಿಮ್ಮ ಜೀವನವನ್ನ ಪ್ರೀತಿಸೋದಕ್ಕೆ ಶುರು ಮಾಡಿದ್ರೆ ನಿಮ್ಮ ಜೀವನವು ನಿಮ್ಮನ್ನ ಪ್ರೀತಿಸುತ್ತೆ. ಈ ಮಾತು ಆ ಮಗುವಿನ ಮೈಂಡಲ್ಲಿ ಮನೆ ಮಾಡ್ತು. ಆಗ ಆ ಮಗು ತನ್ನ ಎರಡು ಕೈಗಳನ್ನ ಮೇಲೆ ಮಾಡಿ ಹೇಳ್ತಾನೆ, ನಾನು ನಿನ್ನನ್ನ ತುಂಬಾ ಪ್ರೀತಿಸ್ತೀನಿ, I love you. Thank you so much dear friends. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದೀರಾ ಅಂದಮೇಲೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಅದರಿಂದ ನನ್ನ ಮುಂದಿನ ವಿಡಿಯೋ ನೀವೇ ಮೊದಲು ನೋಡ್ಬೋದು. Thank you so much dear friends. ನಾನು ಶಿವು, clarity is power ಚಾನಲಿಂದ ನಿಮ್ಮ ಕನಸಿಗೆ ಖಂಡಿತ ಸಪೋರ್ಟ್ ಮಾಡ್ತೀನಿ.